ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದಿಂದ ಕಾನೂನು ಅರಿವು ನೆರವು ಜಾಗೃತಿ ಕಾರ್ಯಕ್ರಮವನ್ನು ಜನವರಿ ಇಪ್ಪತ್ತಾರರಿಂದ ಇಪ್ಪತ್ತೆಂಟರವರೆಗೆ ಮೂರು ದಿನಗಳ ಕಾಲ ಕೋಲಾರ ನಗರದ ತೋಟಗಾರಿಕೆ ಇಲಾಖೆ ನಡೆಸಿದ ಫಲಪುಷ್ಪ ಪ್ರದರ್ಶನ ಕಾರ್ಯಕ್ರಮದಲ್ಲಿ ವಿಶೇಷ ಸ್ಟಾಲ್ ತೆರೆದು ಸಾರ್ವಜನಿಕರಿಗೆ ಪೋಕ್ಸೋ ಕಾಯ್ದೆ, ಅಪ್ರಾಪ್ತ ವಯಸ್ಸಿನವರಿಗೆ ಮದುವೆ ಮತ್ತಿತರ ವಿಚಾರಗಳಿಗೆ ಸಂಬಂಧಿಸಿದಂತೆ ಸಾರ್ವಜನಿಕರಿಗೆ ಕರಪತ್ರ ವಿತರಣೆ ಹಾಗೂ ಕಾನೂನು ಅರಿವು ಜಾಗೃತಿಯನ್ನು ವಿವರಿಸಲಾಯಿತು. ಇನ್ನು ಈ ಸಂದರ್ಭದಲ್ಲಿ ಜಿಲ್ಲಾ ಪ್ರಧಾನ ಹಿರಿಯ ಸಿವಿಲ್ ನ್ಯಾಯಾಧೀಶರು ಹಾಗೂ ಸಿಜೆಎಂ ಎಸ್ ಶಕುಂತಲಾ ರವರು, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಸದಸ್ಯ ಕಾರ್ಯದರ್ಶಿಗಳು ಹಾಗೂ ಹಿರಿಯ ಸಿವಿಲ್ ನ್ಯಾಯಾಧೀಶರುಗಳಾದ ಸಿ ಆರ್ ನಟೇಶ್ ರವರು, ಉಪ ಪ್ರಧಾನ ಕಾನೂನು ನೆರವು ಅಭಿಯೋಜಕರಾದ ಎಸ್ ಸತೀಶ್ ಮುಂತಾದ ಪ್ರಮುಖರು ಹಾಜರಿದ್ದರು. Kittandur Venkatram, Punch T V news, Kolar.
ಬಹುಶಃ ಈ ಒಂದು ಹುದ್ದೆ ಜನರ ನಡುವೆ, ಜನರ ಮಧ್ಯೆ ನಾವು ಇರಬೇಕಾದಂತಹ ಒಂದು ಹುದ್ದೆ. ಈ ಒಂದು ನ್ಯಾಯಾಧೀಶರ ಹುದ್ದೆಗೂ ಮತ್ತು ಸದಸ್ಯ ಕಾರ್ಯದರ್ಶಿಯ ಹುದ್ದೆಗೂ ಸಾಕಷ್ಟು ವ್ಯತ್ಯಾಸ ಇದೆ. ಕಾರಣ, ನಾವು ನ್ಯಾಯಾಧೀಶರಾಗಿ ಕೋರ್ಟ್ನಲ್ಲಿ ನಮ್ಮ ಕಾರ್ಯಕಲಾಪಗಳನ್ನು ನಡೆಸಿದರೆ, ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಕಾರ್ಯದರ್ಶಿಯಾಗಿ ನಾವು ಜನರ ಮಧ್ಯೆ, ಜನರ ನಡುವೆ, ಜನರಿಗಾಗಿ ನಾವು ಕಾನೂನು ಅರಿವು ಮತ್ತು ನೆರವು ಕಾರ್ಯಕ್ರಮಗಳನ್ನು ನಡೆಸಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಈ ದಿನ ಎಲ್ಲರಿಗೂ, ಕೋಲಾರ ಜಿಲ್ಲೆಯ ಸಮಸ್ತ ನಾಗರಿಕರಿಗೂ ಪ್ರಜೆಗಳಿಗೂ ಗಣರಾಜ್ಯೋತ್ಸವದ ಶುಭಾಶಯಗಳನ್ನು ಹೇಳುತ್ತಾ, ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ತೋಟಗಾರಿಕೆ ಇಲಾಖೆಯವರು ನಮಗೆ ಒಂದು ಸ್ಥಳಾವಕಾಶವನ್ನು ಮಾಡಿಕೊಟ್ಟು, ನಾವು ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ, ಕರ್ನಾಟಕ ರಾಜ್ಯ ಕಾನೂನು ಸೇವೆಗಳ ಪ್ರಾಧಿಕಾರದ, ಮಾನ್ಯ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ ಧ್ಯೇಯೋದ್ದೇಶಗಳನ್ನು ಮತ್ತು ಕಾನೂನು, ಉಚಿತ ಕಾನೂನು ಅರಿವು ಮತ್ತು ನೆರವು ಇದರ ಬಗ್ಗೆ ಮಾಹಿತಿಯನ್ನು ನೀಡುವ ಸಲುವಾಗಿ ನಾವು ಈ ದಿನ ಈ ಒಂದು ಮಂಟಪದಲ್ಲಿ ಇದ್ದೇವೆ. ಬಹುಶಃ ಜನರನ್ನು ನಾವು ಹತ್ತಿರದಿಂದ ನೋಡುವಂಥ ಇದೊಂದು ಅವಕಾಶ ನಮಗೆ ಸಿಕ್ಕಿದೆ. ಈ ಒಂದು ಭಾರತ ದೇಶದಲ್ಲಿ ನಮ್ಮ ಸಂವಿಧಾನದ ಅಡಿಯಲ್ಲಿ ಸಾಕಷ್ಟು ಕಾನೂನುಗಳಿದ್ದು, ಆದರೆ ಇತ್ತೀ ಇಲ್ಲಿ ಎಲ್ಲ ಜನರಿಗೂ ಎಲ್ಲ ಕಾನೂನನ್ನು ತಿಳಿದುಕೊಳ್ಳುವಷ್ಟು ಸಮಯ ಅವರಿಗೆ ಇರೋದಿಲ್ಲ. ಬಹುಶಃ ಅವರಿಗೆ ಅವಶ್ಯಕತೆ ಇರುವಷ್ಟು ಕಾನೂನುಗಳನ್ನು ತಿಳ್ಕೊಂಡಿರ್ತಾರೆ. ಆದಾಗ್ಯೂ ಕೂಡ ಇತ್ತೀಚೆಗೆ ನೀವು ಗಮನಿಸುವಂತೆ ರಸ್ತೆಯಲ್ಲಿ ಸಾಕಷ್ಟು ಅಪಘಾತಗಳು ಆಗ್ತಾ ಇದೆ. ಸಹಜವಾಗಿ ಮನುಷ್ಯ ಸಾಯುವಂಥದ್ದು ಕಾಯಿಲೆಯಿಂದ ಅಥವಾ ಇನ್ನೊಂದು ರೋಗದಿಂದ. ಆದರೆ ಮೂರನೇದಾಗಿ ರಸ್ತೆಯಲ್ಲಿ ನಡೆಯುವಂಥ ಅಪಘಾತದಿಂದ ಸಾಕಷ್ಟು ಜನ ಮರಣ ಹೊಂದ್ತಾ ಇದ್ದಾರೆ ಹಾಗೂ ತೀವ್ರವಾದ ಗಾಯಗಳಿಂದ, ಸಾಮಾನ್ಯ ಗಾಯಗಳಿಂದ ನರಳುತ್ತಿದ್ದಾರೆ. ಈ ಒಂದು ಕಾರಣಕ್ಕಾಗಿ ಮಾನ್ಯ ರಾಷ್ಟ್ರೀಯ ಕಾನೂನು ಸೇವಾ ಪ್ರಾಧಿಕಾರದವರು ಜನವರಿ ಒಂದು ಎರಡು ಸಾವಿರದ ಇಪ್ಪತ್ತಾರರಿಂದ ಮೂವತ್ತೊಂದು ಒಂದು ಎರಡು ಸಾವಿರದ ಇಪ್ಪತ್ತಾರರವರೆಗೆ ರಸ್ತೆ ಸುರಕ್ಷತಾ ಮಾಸಾಚರಣೆ ಎಂಬ ಅಭಿಯಾನವನ್ನು ಆರಂಭಿಸಿದ್ದು, ಈ ಮೂಲಕ ಪ್ರತಿ ಈ ಒಂದು ಜನವರಿ ತಿಂಗಳಲ್ಲಿ ಪ್ರತಿ ದಿನವೂ ನಾವು ರಸ್ತೆ ಸುರಕ್ಷತಾ ಮಾಗಳ ಬಗ್ಗೆ ಜನರಲ್ಲಿ ಅರಿವನ್ನು ಉಂಟು ಮಾಡ್ತಾ ಇದ್ದೇವೆ. ಇದರಲ್ಲಿ ಸಾಕಷ್ಟು ಕಾರ್ಯಕ್ರಮಗಳನ್ನು ಮಾಡಿದ್ದೇವೆ. ಹಾಗೆಯೇ ಸುಮಾರು ನೂರು ದಿನಗಳ ಕಾಲ ಬಾಲ್ಯ ವಿವಾಹ ಮುಕ್ತ ಭಾರತ ಅಭಿಯಾನ ಅಂತ ನಡೆಸ್ತಿದ್ದು, ಇದರಲ್ಲೂ ಸಹ ನೂರು ದಿನಗಳ ಕಾಲ ಸಾಕಷ್ಟು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಬಾಲ್ಯ ವಿವಾಹ ಮುಕ್ತ ಭಾರತವನ್ನು ನಾವು ಮಾಡಬೇಕು ಅಂತ ಹೇಳಿ ಎಲ್ಲರ ಒಂದು ಉದ್ದೇಶ, ಅಂದರೆ ಮನೆ ರಾಷ್ಟ್ರೀಯ ಕಾನೂನು ಸೇವೆಗಳ ಪ್ರಾಧಿಕಾರದ, ಕರ್ನಾಟಕ ರಾಜ್ಯ ಕಾನೂನು ಪ್ರ ಸೇವಾ ಪ್ರಾಧಿಕಾರದ ಉದ್ದೇಶವಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರದ ಅನೇಕ ಸಂಘ ಸಂಸ್ಥೆಗಳೊಂದಿಗೆ ನಾವು ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದು, ನಾಗರಿಕರಲ್ಲಿ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಗೂ ಈ ವಿಚಾರವನ್ನು ತಿಳಿಸಿ ಬಾಲ್ಯ ವಿವಾಹವನ್ನು ತಡೀಬೇಕು ಅನ್ನೋ ಉದ್ದೇಶದಿಂದ ನಾವು ಅರಿವು ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೇವೆ. ಬಹುಶಃ ನಾವು ಬಾಲ್ಯ ವಿವಾಹ ತಡೆ ಅಭಿಯಾನ ಕಾರ್ಯಕ್ರಮಗಳನ್ನು ನಡೆಸ್ತಾ ಇದ್ದರೆ ಜೊತೆ ಜೊತೆಗೆ ಬಾಲ್ಯ ವಿವಾಹವೂ ಸಹ ಸಮಾಜದಲ್ಲಿ ನಡೀತಾ ಇದೆ ಅಂತಂದರೆ ಇದೊಂದು ಆಶ್ಚರ್ಯಕರ ಸಂಗತಿ ಆಗ್ತದೆ. ಕಾರಣ, ಇಷ್ಟು ಅರಿವನ್ನು ಕೊಟ್ಟರೂ ಸಹ ಜನರು ಹೆಚ್ಚು ಬಾಲ್ಯ ವಿವಾಹದ ಕಡೆಗೆ ಆಕರ್ಷಿತರಾಗುತ್ತಿದ್ದಾರೆ ಅಂತೇಳಿದ್ರೆ ಇದು ಒಂದು ಸಂಶಯ ಮೂಡುವಂತಹ ಪ್ರ ಪ್ರಶ್ನೆ ಆಗ್ತದೆ. ಇದಕ್ಕೆ ನಾವು ಸಮಾಜದಲ್ಲಿ ಅರಿವನ್ನು ಉಂಟು ಮಾಡುವ ಮೂಲಕ ಅದನ್ನು ಹೋಗಲಾಡಿಸುವಂತಹ ಒಂದು ಸಂಕಲ್ಪ ಮಾಡಬೇಕಾಗ್ತದೆ. ಈ ನಿಟ್ಟಿನಲ್ಲಿ ಕೋಲಾರ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಲ್ಲಿ, ಬಂಧುಗಳಲ್ಲಿ ನಾನು ವಿನಂತಿಸಿಕೊಳ್ಳುವುದೇನೆಂದರೆ, ಬಾಲ್ಯ ವಿವಾಹದ ಕಡೆಗೆ ಹೆಚ್ಚು ಆಕರ್ಷಣೆ ಆಗಬೇಡಿ, ಗಮನ ಕೊಡಬೇಡಿ. ಹೆಣ್ಣು ಮಗಳಿಗೆ ಹದಿನೆಂಟು ವರ್ಷ ತುಂಬಲಿ, ಗಂಡು ಮಗುವಿಗೆ ಇಪ್ಪತ್ತೊಂದು ವರ್ಷ ತುಂಬಲಿ, ಆನಂತರ ಮದುವೆ ಮಾಡಿ. ಆವಾಗ ಅವರ ಒಂದು ವ್ಯಕ್ತಿತ್ವ ಬೆಳೆ ಬೆಳವಣಿಗೆ, ವಿಕಸತೆ, ಮಾನಸಿಕವಾಗಿ ದೈಹಿಕವಾಗಿ ಸದೃಢರಾಗಿರ್ತಾರೆ. ಆಗ ಅವರಿಗೆ ಸಮಾಜದಲ್ಲಿ ಬರುವಂತಹ ಅನೇಕ ಸಮಸ್ಯೆಗಳನ್ನು ಎದುರಿಸುವಂತಹ ಒಂದು ಸಾಮರ್ಥ್ಯ ಬರ್ತದೆ. ಬಾಲ್ಯ ವಿವಾಹ ಮಾಡಿದ್ದೇ ಆದಂಥ ಸಂದರ್ಭದಲ್ಲಿ ಆ ಮಕ್ಕಳಿಗೆ ಸಮಾಜದ ಸಮಸ್ಯೆಗಳನ್ನು ಎದುರಿಸುವಷ್ಟು ಶಕ್ತಿ, ಮಾನಸಿಕವಾಗಿ ದೈಹಿಕವಾಗಿ ಶಕ್ತಿ ಇರೋದಿಲ್ಲ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸಹ ಪರಸ್ಪರ ಕೈ ಜೋಡಿಸಿ ಇಂಥ ಒಂದು ಅಭಿಯಾನದ ಕಡೆಗೆ ನಾವು ನಮ್ಮ ಗಮನವನ್ನು ಕೇಂದ್ರೀಕರಿಸಿ ಎಲ್ಲರೂ ಪರಸ್ಪರ ಈ ವಿಚಾರಗಳನ್ನು ಚರ್ಚೆ ಮಾಡುತ್ತಾ ನಾವು ಅರಿವನ್ನು ಉಂಟು ಮಾಡಬೇಕಾಗ್ತದೆ. ಬಹುಶಃ ಇಂಥ ಬಾಲ್ಯ ವಿವಾಹಗಳನ್ನು ನಡೆದಂಥ ಸಂದರ್ಭದಲ್ಲಿ ಅಥವಾ ನಡೆಯುತ್ತಿರುವಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬ ನಾಗರಿಕರ ತ ಕರ್ತವ್ಯ ಏನಂತ ಹೇಳಿದ್ರೆ, ಸಂಬಂಧಪಟ್ಟ ಸಂಸ್ಥೆಗಳಿಗೆ ಅಥವಾ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಉಚಿತ ದೂರವಾಣಿ ಸಹ ಸಹಾಯವಾಣಿ ಕರೆ ನಾಲ್ಸಾ ಹೆಲ್ಪ್ಲೈನ್ ಒಂದು ಐದು ಒಂದು ಸೊನ್ನೆ ಸೊನ್ನೆಗೆ ಕರೆ ಮಾಡಿದಲ್ಲಿ ತಕ್ಷಣ ನಾವು ಕಾರ್ಯ ಕಾರ್ಯಪ್ರವೃತ್ತರಾಗಿ ಸಂಬಂಧಪಟ್ಟ ಇಲಾಖೆಗೆ ವಿಷಯ ತಿಳಿಸಿ ಬಾಲ್ಯ ವಿವಾಹವನ್ನು ತಡೆಯುವಂಥ ಕೆಲಸ ಮಾಡಲಿಕ್ಕೆ ನಮಗೂ ಕೂಡ ಅವಕಾಶ ಆಗ್ತದೆ. ಅದರ ಜೊತೆಗೆ ಬಾಲ್ಯ ಕಾರ್ಮಿಕರು ಸಹ ಅತಿ ಹೆಚ್ಚಾಗಿ ಕಂಡು ಬರ್ತಾ ಇದ್ದಾರೆ. ಬಹುಶಃ ಇದು ಇಟ್ಟಿಗೆ ಫ್ಯಾಕ್ಟ್ರಿಗಳಲ್ಲಿರ್ಬೋದು, ಈಗ ನರಸಾಪುರ ಇಂಡಸ್ಟ್ರಿ ಇರ್ಬೋದು, ವೇಮಗಲ್ ಇಂಡಸ್ಟ್ರಿ ಇರ್ಬೋದು, ಟಮ್ಕಾ ಇಂಡಸ್ಟ್ರಿ ಇರ್ಬೋದು, ಈ ಕಡೆ ಎಲ್ಲ ಕೈಗಾರಿಕೆಗಳು, ಕಾರ್ಖಾನೆಗಳು ಹೆಚ್ಚು ಹೆಚ್ಚು ಬರ್ತಾ ಇರೋದ್ರಿಂದ ಅವರಿಗೆ ಕೆಲ ಕೆಲಸ ಮಾಡುವಂಥವ್ರು ಅವಶ್ಯಕತೆ ಇರುತ್ತೆ. ಅಂಥ ಸಂದರ್ಭದಲ್ಲಿ ಬಹುಶಃ ಬಾಲಕರು ಸಹ ಸದೃಢವಾಗಿ ಕಂಡ್ರೆ ಅವರನ್ನು ಕೂಡ ಕೆಲಸಕ್ಕೆ ಸೇರಿಸ್ಕೊಳ್ಳುವಂಥ ಪ್ರಮೇಯ ಸಂದರ್ಭಗಳು ಹೆಚ್ಚಾಗಿ ಇರ್ತದೆ. ಇಂಥ ಸಂದರ್ಭದಲ್ಲಿ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರು, ನಾನು ಈ ಮೂಲಕ ಕೇಳ್ಕೊಳ್ಳೋದು ಅವರಲ್ಲಿ ಬಾಲ ಕಾರ್ಮಿಕರೇನಾರು ಕಂಡು ಬಂದರೆ ದಯಮಾಡಿ ಸಂಬಂಧಪಟ್ಟ ಇಲಾಖೆಗಾಗಲಿ, ಮಕ್ಕಳ ಸಹಾಯವಾಣಿ ಹತ್ತು ತೊಂಬತ್ತೆಂಟಕ್ಕಾಗಲಿ ಅಥವಾ ನಾಲ್ಸಾ ಹೆಲ್ಪ್ಲೈನ್ ಒಂದು ಐದು ಒಂದು ಸೊನ್ನೆ ಸೊನ್ನೆಗಾಗಲಿ ದಯಮಾಡಿ ಕರೆ ಮಾಡಿ ವಿಷಯ ತಿಳಿಸಿ ಆ ಬಾಲ ಕಾರ್ಮಿಕರನ್ನು ರಕ್ಷಣೆ ಮಾಡಿದ್ರೆ ರಕ್ಷಣೆ ಮಾಡಿದ್ರೆ ಅವರ ಒಂದು ಮಾನಸಿಕ ವ್ಯಕ್ತಿತ್ವ ಮತ್ತು ದೈಹಿಕ ವ್ಯಕ್ತಿತ್ವ ಬೆಳೆಯುತ್ತೆ. ಆ ಮೂಲಕ ಒಂದು ಸದೃಢ ಸಮಾಜವನ್ನು ನಾವು ಬೆಳೆಸ್ಬೋದು. ಹಾಗೆಯೇ ಇನ್ನೂ ಅನೇಕ ಯೋಜನೆಗಳು. ಇತ್ತೀಚೆಗೆ ಪೋಕ್ಸೋ ಕಾಯ್ದೆಯಡಿಯಲ್ಲಿ ಇಡೀ ಕರ್ನಾಟಕದಾದ್ಯಂತ ಮಾಧ್ಯಮ ಮಿತ್ರರೇ ವರದಿ ಮಾಡಿರುವಂತೆ ಹತ್ತು ಸಾವಿರಕ್ಕೂ ಹೆಚ್ಚು ಪ್ರಕರಣಗಳು ಕಂಡು ಬಂದಿದೆ. ಅಂದರೆ ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ಮದುವೆ ನಡೆದಿದೆ. ಹಾಗಾಗಿ ಅವರೇನಾದರೂ ಗರ್ಭಿಣಿಯರಾದಂಥ ಸಂದರ್ಭದಲ್ಲಿ ಬಹುಶಃ ಆ ಹುಟ್ಟುವಂಥ ಮಗುವಿಗೂ ಸಹ ಹೆಚ್ಚಿನ ಚೈತನ್ಯ ಇರೋದಿಲ್ಲ, ಮಾನಸಿಕವಾಗಿ ದೈಹಿಕವಾಗಿ ಹೆಚ್ಚು ಸಾಮರ್ಥ್ಯವನ್ನು ಹೊಂದುವ ಅವಕಾಶ ಇರೋದಿಲ್ಲ. ಅದಲ್ಲದೆ ಪೋಕ್ಸೋ ಕಾಯ್ದೆಯಡಿ ಗರಿಷ್ಠ ಪ್ರಮಾಣ ಇಪ್ಪತ್ತು ವರ್ಷದವರೆಗೂ ಕಾರಾವಾಸದ ಶಿಕ್ಷೆ ಇರ್ತದೆ. ಅಂಥ ಸಮಯದಲ್ಲಿ ಯಾವುದಾದ್ರೂ ಪುರುಷನಿಗೋ ಅಥವಾ ಹುಡುಗನಿಗೋ ಇಪ್ಪತ್ತು ವರ್ಷಗಳ ಕಾಲ ಶಿಕ್ಷೆಯಾದರೆ, ಆತ ಏನಾದರೂ ಕಾರಾಗೃಹ ವಾಸ ಅನುಭವಿಸಿದರೆ ಅಂಥ ಸಂದರ್ಭದಲ್ಲಿ ಆ ಹೆಣ್ಣು ಮಗು ಮತ್ತು ಆ ಮಗುವಿಗೆ ಆದಂಥ ಮಗು, ಹದಿನೆಂಟು ವರ್ಷದ ಒಳಗಿರುವ ಮಗು, ಗಂಡು ಮಗುವಾಗಲಿ ಹೆಣ್ಣು ಮಗುವಾಗಲಿ, ಅವರನ್ನು ನಾವು ಮಗು ಅಂತಲೇ ಕರೆಯುವಂಥದ್ದು. ಅಂಥ ಸಂದರ್ಭದಲ್ಲಿ ಆ ಮಕ್ಕಳ ಒಂದು ಬೆಳವಣಿಗೆಯನ್ನು ನಾವು ಗಮನಿಸಿದಾಗ ಬಹುಶಃ ಈ ಪೋಕ್ಸೋ ಕಾಯ್ದೆಯನ್ನು ಜಾರಿಗೆ ತಂದಿರುವಂಥ ಉದ್ದೇಶ ಒಳ್ಳೆಯದೇ ಆಗಿದೆ. ಆದರೆ ಜನರಿಗೆ ಹೆಚ್ಚು ಅರಿವು ಉಂಟಾಗ್ತಾ ಇಲ್ಲ. ಹಂಗಾಗಿ ಕೋಲಾರದ ವಿಚಾರಕ್ಕೆ ಬಂದರೆ ಬಹುಶಃ ಈ ಮಾಧ್ಯಮ ಮಿತ್ರರು ವರದಿ ಮಾಡಿರೋ ಪ್ರಕಾರ ಇನ್ನೂರ ತೊಂಬತ್ತಾರು ಪ್ರಕರಣಗಳಕ್ಕೂ ಹೆಚ್ಚು ಪೋಕ್ಸೋ ಕಾಯ್ದೆಯಡಿ ಅಂದರೆ ಬಾಲ್ಯ ವಿವಾಹಗಳು ನಡೆದಿದೆ, ಹದಿನೆಂಟು ವರ್ಷದ ಒಳಗಿನ ಹೆಣ್ಣು ಮಕ್ಕಳ ವಿವಾಹ ನಡೆದಿದೆ ಅಂತ ಅವರು ವರದಿ ಮಾಡ್ತಾರೆ. ಅಂಥ ಸಂದರ್ಭದಲ್ಲಿ ನಾವಾದರೂ ಯೋಚನೆ ಮಾಡಬೇಕಾಗ್ತದೆ, ಇಂಥ ಮದುವೆಗಳನ್ನು ಮಾಡುವಂಥದ್ದಾಗಲಿ ಅಥವಾ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಕಾಲೇಜಿಗೆ ಹೋಗುವಂಥ ಸಂದರ್ಭದಲ್ಲಿ ಪ್ರೀತಿ ಪ್ರೇಮ ಅನ್ನುವಂಥೊಂದು ಅದು ಅವರ ಒಂದು ಕಾನ್ಸೆಪ್ಟಲ್ಲಿ ಏನಾಗ್ತದೆ, ಭಾಳ ಆಕರ್ಷಣೆಗೆ ಒಳಗಾಗ್ತಾರೆ. ಅಂಥ ಸಂದರ್ಭದಲ್ಲಿ ಅವರೇನಾದ್ರು ದೈಹಿಕ ಸಂಪರ್ಕ ಹೊಂದಿದ್ರೆ ಆಗ ಕೂಡ ಹೆಚ್ಚು ನಷ್ಟ ಸಮಾಜಕ್ಕೆ ಆಗ್ತದೆ. ಕಾರಣ, ಅಂಥ ಸಂದರ್ಭದಲ್ಲಿ ಒಂದು ಕೇಸ್ ರಿಜಿಸ್ಟರ್ ಆಗ್ತದೆ, ಪೊಲೀಸ್ನವರಿಗೆ ಕೆಲಸ ಬರ್ತದೆ, ಮತ್ತು ನ್ಯಾಯಾಲಯಕ್ಕೆ ಒಂದು ಕೇಸ್ ಬಂದಾಗ ನ್ಯಾಯಾಲಯದ ಹೊರೆಯೂ ಕೂಡ ಹೆಚ್ಚಾಗ್ತದೆ. ಅಂದರೆ ನ್ಯಾಯಾಲಯಕ್ಕೆ ಕೇಸ್ ಬರಬಾರ್ದು ಅಂತಲ್ಲ, ಯಾವ ಒಂದು ಪ್ರಕರಣದಲ್ಲಿ ಕಕ್ಷಿದಾರರಿಗೆ ನ್ಯಾಯ ಬೇಕಾಗಿದೆಯೋ ಅಂಥ ಪ್ರಕರಣಗಳು ನ್ಯಾಯಾಲಯಕ್ಕೆ ಬಂದಾಗ ಬಹುಶಃ ಅದು ಸೂಕ್ತ ಅನಿಸ್ತದೆ. ಆದರೆ ಈ ಪೋಕ್ಸೋ ನ್ಯಾಯ ಪೋಕ್ಸೋ ಅಂತ ಕೇಸುಗಳು ನ್ಯಾಯಾಲಯಕ್ಕೆ ಬರೋದು ಅಂತಂದರೆ ನಾವು ಎಲ್ಲ ನಾಗರಿಕರು ಬಂಧುಗಳು ನಾವು ಯೋಚನೆ ಮಾಡಬೇಕು. ಇಂಥ ಪ್ರಕರಣ ಹೆಚ್ಚು ಹೆಚ್ಚು ಬಂದಷ್ಟು ಕೂಡ ನ್ಯಾಯಾಲಯದ ಹೊರೆ ಜಾಸ್ತಿ ಆಗ್ತದೆ, ಅದು ಸಮಾಜಕ್ಕೂ ಹೊರೆ. ಕಾರಣ ಅಂತ ಹೇಳಿದ್ರೆ ಅಲ್ಲಿ ಹದಿನೆಂಟು ವರ್ಷದ ಒಳಗಿರುವ ಹೆಣ್ಣು ಮಗುವಿಗೆ ಆಕೆಯನ್ನು ನಾವು ಬಾಧಿತ ವ್ಯಕ್ತಿ ಅಂತ ಹೇಳಿ ಟ್ರೀಟ್ ಮಾಡಿ ಆಕೆಗೆ ನಾವು ವಿಕ್ಟಿಮ್ ಕಾಂಪೆನ್ಸೇಷನ್ ಸ್ಕೀಮ್ನಲ್ಲಿ ಕಾಂಪೆನ್ಸೇಷನ್ ಅನ್ನು ಕೊಡ್ತಾರೆ. ಕಾರಣ, ಅಲ್ಲಿ ಗಂಡು ಮಗು ಅಥವಾ ಯಾವುದೇ ಒಬ್ಬ ಮನುಷ್ಯ ಆಕೆಯ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿದ್ದಾನೆ ಅಂದರೂ ಕೂಡ ಅದನ್ನು ನಾವು ತಿಳಿ ನಾವು ಹೇಳುವಂಥದ್ದು ಸಮಾಜ ಮಾಡಿದಂತಹ ತಪ್ಪು. ಅಂದರೆ ಸಮಾಜ ಎಚ್ಚೆತ್ತ ಎಚ್ಚೆತ್ತುಕೊಳ್ಳಬೇಕಾಗಿತ್ತು, ಸಮಾಜ ಇದರ ಬಗ್ಗೆ ಗಮನ ಹರಿಸಬೇಕಾಗಿತ್ತು. ಸಮಾಜ ಗಮನ ಹರಿಸದೆ ಬದಲಾಗಿ ಇದನ್ನು ಆ ಒಂದು ಘಟನೆ ನಡೆಯೋಕ್ಕೆ ಅವಕಾಶ ಮಾಡಿಕೊಟ್ಟಂಥ ಕಾರಣ ಸಮಾಜಕ್ಕೆ ಹೆಚ್ಚುವರಿ ಬಿದ್ದು ಅವರಿಗೆ ಬಾಧಿತ ವ್ಯಕ್ತಿಗೆ ನಾವು ಪರಿಹಾರನ ಕೊಡಬೇಕಾಗ್ತದೆ. ಈ ಪರಿಹಾರ ಹಣ ಸಮಾಜದಿಂದಲೇ ಕೊಡಬೇಕಾ ಅಂದರೆ ಅದಕ್ಕೆ ಒಂದು victim victim compensation scheme fund ಅಂತ ಮಾಡಿರ್ತಾರೆ.